ಜಯ ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ, ಜಯ ವಿವೇಕಾನಂದ.
ಎಲ್ಲರಿಗೂ ನಮಸ್ಕಾರ. ನಾನು ಶಶಿ. ಇವತ್ತು ಜನವರಿ 12 ಸ್ವಾಮಿ ವಿವೇಕಾನಂದವರ ಜನ್ಮದಿನ. ಹಾಗಾಗಿ ಮಕ್ಕಳಿಗೆ ಒಂದಿಷ್ಟು ಅವ್ರ ಬಗ್ಗೆ ತಿಳಿಸ್ಬೇಕು ಅಂತ ನಾನು ಈ ಮುಖಾಂತರ ಮಾಡ್ತಾ ಇದ್ದೀನಿ. ಆಮೇಲೆ ಮಕ್ಕಳುಗಳಿಗೆ ತಿಳಿಸ್ಬೇಕಾಗಿದ್ದು ನಮ್ಮ ಕರ್ತವ್ಯಗಳು. ಯಾಕೆ ಅಂತ ಅಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಪ್ರತಿಯೊಂದು ಸ್ವಾತಂತ್ರ್ಯ ಹೋರಾಟಗಾರರಾಗಿರುವಂಥದ್ದು, ನಮ್ಮ ಹಿಂದೂ ಧರ್ಮಕ್ಕೋಸ್ಕರ ಹೋರಾಟಗಾರರಾಗಿರುವಂಥದ್ದು, ಉದಾಹರಣೆಗೆ ಸ್ವಾಮಿ ವಿವೇಕಾನಂದವರು, ವೀರ್ ಸಾವರ್ಕರ್ ಆಗಿರ್ಬೋದು, ಇಂತಹ ವ್ಯಕ್ತಿಗಳನ್ನು ನಾವು ಮಕ್ಕಳಿಗೆ ಪರಿಚಯ ಮಾಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ನಾನು ನನ್ನ ಫ್ಯಾಮಿಲಿಯಿಂದ ಶುರು ಆಗಬೇಕಿದ್ದು. ಹಾಗಾಗಿ ನನ್ನ ಮಕ್ಕಳನ್ನು ಕೂರಿಸ್ಕೊಂಡು ಇವತ್ತು ಅವರ ಒಂದು 163ನೇ ಜಯಂತಿಯನ್ನು ಆಚರಿಸಿ, ಹಾಗೆ ಮಕ್ಕಳಿಗೆ ನನಗೆ ಗೊತ್ತಿದ್ದಂತಹ ಒಂದಿಷ್ಟು ಒಂದು ವಿಚಾರಗಳನ್ನ ಮಕ್ಕಳಿಗೆ ತಿಳಿಸೋಣ ಅಂತ ಬಂದಿದ್ದೇನೆ. ಯಾರ್ಯಾರು ನನ್ನ ಈ ಸನಾತನ ಸಂತೆ ಯೂಟ್ಯೂಬ್ ಚಾನಲಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೋ ಅವರು ಫಾಲೋ ಮಾಡಿ. ನಮ್ಮ ವಿವೇಕಾನಂದವರ ಜಯಂತಿ ಅಲ್ವಾ, ಹಾಗಾಗಿ ಇವತ್ತು ನಮಗೆ ಗೊತ್ತಿರೋಷ್ಟೊಂದು ವಿಚಾರಗಳನ್ನ ನಿಮಗೆ ತಿಳಿಸ್ತೀನಿ. ಹಾಗೆ ಇವತ್ತು ರಾಷ್ಟ್ರೀಯ ಯುವ ದಿನ ಅಂತಾನೂ ಕರೀತಾರೆ ಸ್ವಾಮಿ ವಿವೇಕಾನಂದ ದಿನನ. ಯುವ ಅಂದ್ರೆ ಯುವಕರು, ಯುವ ದಿನ ಅಂತಾನೂ ಕರೀತಾರೆ. ಓಕೆ, ನನಗೆ ಗೊತ್ತಿರುವಷ್ಟೊಂದು ಮಾಹಿತಿನ ನಿನಗೆ ಸ್ವಲ್ಪ ಗೊತ್ತಿದೆ ಅಲ್ಲ ಮಗನೇ, ಸ್ವಾಮಿ ವಿವೇಕಾನಂದರ ತಂದೆ ಹೆಸರು, ತಾಯಿ ಹೆಸರೆಲ್ಲ ಗೊತ್ತಿದೆ. ಇನ್ನಷ್ಟು ವಿಚಾರಗಳನ್ನ ಇವತ್ತು ತಿಳಿಸ್ತೀನಿ. ಓಕೆನಾ, ಶುರು ಮಾಡೋಣ ಮಕ್ಕಳೇ. ಸ್ವಾಮಿ ವಿವೇಕಾನಂದರವರು 1863ರ ಜನವರಿ 12ರಂದು ಕೋಲ್ಕತ್ತಾದಲ್ಲಿ ಜನಿಸಿದ್ರು. ಸ್ವಾಮಿ ವಿವೇಕಾನಂದರ ಮೂಲ ಹೆಸರು ನರೇಂದ್ರನಾಥ ದತ್ತ ಅಂತ. ಓಕೆ, ಅವ್ರ ಮೂಲ ಹೆಸರೇನು? ನರೇಂದ್ರನಾಥ ದತ್ತ.
ನರೇಂದ್ರನಾಥ ದತ್ತ.
ಅವರು ಶ್ರೀಮಂತ ಬಂಗಾಳಿ ಕುಟುಂಬದಲ್ಲಿ ಜನಿಸಿದ್ರು. ಅಂದ್ರೆ ಅವರು ಮೂಲತಃ ಶ್ರೀಮಂತರಾಗಿದ್ರು, ಬಂಗಾಳಿ ಕುಟುಂಬದಲ್ಲಿ ಜನಿಸಿದ್ರು. ನರೇಂದ್ರರಿಗೆ ಆಧ್ಯಾತ್ಮದಲ್ಲಿ ಹೆಚ್ಚು ಒಲವು ಹೊಂದಿದ್ದರಿಂದ ನರೇಂದ್ರರು ತುಂಬಾ ವರ್ಷಗಳಾದ್ಮೇಲೆ ಲೌಕಿಕ ಜೀವನವನ್ನು ತ್ಯಜಿಸಿ ಸನ್ಯಾಸಿಯಾದ್ರು. ಅಂದ್ರೆ ಅವರು ದಾಂಪತ್ಯವನ್ನು ಬಿಟ್ಬಿಟ್ಟು ಸನ್ಯಾಸಿಯಾದ್ರು. ಸ್ವಾಮಿ ವಿವೇಕಾನಂದರು ನಂತರ ಏನಾದ್ರು ಅವರು ರಾಮಕೃಷ್ಣ ಪರಮಹಂಸರ ಶಿಷ್ಯರಾದ್ರು. ಸ್ವಾಮಿ ವಿವೇಕಾನಂದರ ತಂದೆ ಹೆಸರೇನು?
ವಿಶ್ವನಾಥ ದತ್ತ.
ವಿಶ್ವನಾಥ ದತ್ತ. ತಾಯಿ ಹೆಸರು?
ಭುವನೇಶ್ವರಿ ದೇವಿ.
ಭುವನೇಶ್ವರಿ ದೇವಿ.
ದೇವಿ.
ಸ್ವಾಮಿ ವಿವೇಕಾನಂದವರು ಆಧ್ಯಾತ್ಮದಲ್ಲಿ ದೊಡ್ಡ ಸಾಧನೆ ಮಾಡಿಬಿಟ್ಟು ಆಮೇಲೆ ಇದು ನಮ್ಮ ದೇಶಕ್ಕೆ ಸೀಮಿತ ಆಗಿರಬಾರ್ದು ಅಂತ ಬೇರೆ ದೇಶಗಳಿಗೂ ಹೋಗ್ಬೇಕು, ಅಲ್ಲಿ ನಮ್ಮ ಧರ್ಮದ ಬಗ್ಗೆ ತಿಳಿಸ್ಬೇಕು ಅಂತ ಅಮೆರಿಕದ ಶಿಕಾಗೋದಲ್ಲಿ 1893ರ ಸೆಪ್ಟೆಂಬರ್ನಲ್ಲಿ 11ನೇ ತಾರೀಕಿನಲ್ಲಿ ನಡೆದ ಶಾಂತಿ ಧರ್ಮ ಸಮ್ಮೇಳನದಲ್ಲಿ ಭಾಗಿಯಾಗುವುದಕ್ಕೆ ಹೊರಟರು ಅವರು ಅಮೆರಿಕಕ್ಕೆ. ಓಕೆ, ಅಲ್ಲಿ ಯಾವುದೇ ವಿಶಿಷ್ಟ ಪಂಥದ ಅಂದ್ರೆ ಯಾವುದೇ ಒಂದು ಜಾತಿ ಅವರು ಪ್ರತಿನಿಧಿಯಾಗಿ ಹೋಗಿರ್ಲಿಲ್ಲ ಅವರು. ಅವ್ರು ಏನ್ ಮಾಡಿದ್ರು, ನಮ್ಮ ಧರ್ಮದ ಸನಾತನ ಧರ್ಮವನ್ನು ಅಲ್ಲಿ ತಿಳಿಸ್ಬೇಕು ಅಂತ ಒಬ್ಬ ನಮ್ಮ ಧರ್ಮದ ಪ್ರತಿನಿಧಿಯಾಗಿ ಅಲ್ಲಿ ಹೋಗಿದ್ರು. ಶಿಕಾಗೋ ಸಮ್ಮೇಳನದಲ್ಲಿ 6,000ರಿಂದ 7,000 ಜನ ಸ್ತ್ರೀ ಮತ್ತೆ ಪುರುಷರು ಸೇರಿದ್ರು. ಆ ಏನೋ ಒಂದು ಪ್ರೋಗ್ರಾಮ್ ಇತ್ತಲ್ವಾ, ಅಂದ್ರೆ ಸಭೆನಲ್ಲಿ 6,000ರಿಂದ 7,000 ಜನ ಉಪಸ್ಥಿತರಿದ್ರು. ಅಲ್ಲಿ ಯಾವುದೇ ಒಂದು ಧರ್ಮದ ಬಗ್ಗೆ ಅವರು ನಿಂದನೆ ಮಾಡಿರ್ಲಿಲ್ಲ, ಅವರು ಯಾರನ್ನೂ ಟೀಕೆ ಮಾಡಿಲ್ಲ, ಯಾರನ್ನೂ ನಿಂದನೆ ಮಾಡಿಲ್ಲ. ಅವ್ರೇನ್ ಮಾಡಿದ್ರು, ನನ್ನ ಸನಾತನ ಧರ್ಮದ ಬಗ್ಗೆ ಅವರಿಗೆಲ್ಲರಿಗೂ ತಿಳಿಸಿ, ಅಂದ್ರೆ ಮನ ಮುಟ್ಟುವಂತೆ ತಿಳಿಸಿ ಅವರು ಹೇಳಿದ್ರು ಅಲ್ಲಿ. ಅವಾಗ ಅಲ್ಲಿದ್ದರೆಲ್ಲ ಒಂದು ಮೈ ರೋಮಾಂಚನವಾಯ್ತು ಅವ್ರಿಗೆ. ಅಲ್ಲಿದ್ದ ಸಭೆಗೆ ಸೇರಿದ 6,000ರಿಂದ 7,000 ಸ್ತ್ರೀ ಮತ್ತೆ ಪುರುಷರಿಗೂ ಸ್ವಾಮಿ ವಿವೇಕಾನಂದ ಅವರ ಮಾತು ಕೇಳ್ಬಿಟ್ಟು ಮೈ ರೋಮಾಂಚನವಾಯ್ತು. ಅಂದ್ರೆ ಅಷ್ಟ್ರ ಮಟ್ಟಿಗೆ ನಮ್ಮ ಧರ್ಮದ ಬಗ್ಗೆ ಅಲ್ಲಿ ಹೋಗಿ ಅವರಿಗೆ ತಿಳಿಸಿದ್ರು ಸ್ವಾಮಿ ವಿವೇಕಾನಂದ ಅವರು. ಅಲ್ಲಿ ಭಾಷಣ ಆಗಿದ ಮೇಲೆ ಸ್ವಾಮಿ ವಿವೇಕಾನಂದರ ಕೀರ್ತಿ ಎತ್ತರಕ್ಕೆ ಹೋಯ್ತು. ಅಂದ್ರೆ ಜನ ಗುರುತಿಸ್ಲಿಕ್ಕೆ ಜಾಸ್ತಿ, ಅಷ್ಟು ಚಂದ ಭಾಷಣ ಮಾಡಿದ್ರು. ಅಲ್ಲಿಂದ ಮುಗಿಸಿ ಅವರು ಸ್ವಾಮಿ ವಿವೇಕಾನಂದರವರು ಅಮೆರಿಕದಿಂದ ಮರಳಿ ಕೋಲ್ಕತ್ತಾಗೆ ಬಂದ್ರು. ಅವರು ಇಲ್ಲಿ ಬರುವಾಗ ಇಲ್ಲಿ ಒಂದು ಒಳ್ಳೆ ಹಬ್ಬದ ರೀತಿಯಲ್ಲಿ ವಿಜೃಂಭಣೆಯಿಂದ ಅವ್ರನ್ನ ಸ್ವಾಗತಿಸಲಾಯಿತು. ನಮ್ಮ ಧರ್ಮ ಅಂದ್ರೆ ಏನು ಅನ್ನೋದನ್ನ ಜನಗಳಿಗೆ ಮನ ಮುಟ್ಟುವಂತೆ ತಿಳಿಸಿದ್ರು ಸ್ವಾಮಿ ವಿವೇಕಾನಂದರು. ಓಕೆ, ಸ್ವಾಮಿ ವಿವೇಕಾನಂದರು ಏನ್ ಹೇಳಿದ್ರು ಗೊತ್ತಾ? ಭಾರತದ ಭವಿಷ್ಯ ಇರುವುದು ಯುವ ಶಕ್ತಿಯಲ್ಲಿ, ಅವರು ಮನಸ್ಸು ಮಾಡಿದರೆ ಏನನ್ನು ಬೇಕಾದ್ರೂ ಮಾಡಬಲ್ಲರು ಎಂದ್ರವ್ರು. ಏನ್ ಹೇಳಿದ್ರು ಅವರು? ಭಾರತ ಭವಿಷ್ಯ ಇರೋದು ಯುವ ಶಕ್ತಿಯಲ್ಲಿ. ಯುವ ಶಕ್ತಿ ಅಂತಂದ್ರೆ ಹುಡುಗರು, ಅಂದ್ರೆ ಯಂಗ್ಸ್ಟರ್ಸ್ಗಳು, ಹುಡುಗರಲ್ಲಿ ಇರೋಂತ, ಅಂದ್ರೆ ನಿಮ್ಮಂತ ಹುಡುಗರಲ್ಲಿ ಇರೋ ಅಂತದ್ದು. ಅವರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅಂದ್ರೆ ನೀವೀಗ ಚಿಕ್ಕ ಮಕ್ಳಲ್ವಾ, ನೀವೀಗ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಕಲಿಬೋದು ಇವಾಗ ಅಲ್ವಾ, ಅದು ನಿಮ್ಮಲ್ಲಿ ಇರುವಂತದ್ದು ಅಂತ ಅವ್ರು ಹೇಳಿದ್ರು. ಏಕಾಗ್ರತೆ, ಧ್ಯಾನಗಳ ಮುಖಾಂತರ ದೃಢವಾಗಿರ್ಬೇಕು, ಮತ್ತೆ ಗಟ್ಟಿಮುಟ್ಟಾಗಿರ್ಬೇಕು. ಅಂದ್ರೆ ಯಾರೊಬ್ಬ ಎದುರುಗಡೆ ಬಂದ್ರು ಅವ್ರಿಗೆ ದಂಡಿಸಂಗಿರ್ಬೇಕು, ಗಟ್ಟಿಮುಟ್ಟಾಗಿರ್ಬೇಕು ಅಂತ ಹೇಳಿದ್ರು ಅವರು. ಸ್ವಾಮಿ ವಿವೇಕಾನಂದರು ಗುರಿ ಮುಟ್ಟಿ ಅಂತ ಅಂದ್ರಲ್ಲ, ಯಾವ ತರ ಗುರಿ ನಿನಗೇನ್ ಅನಿಸ್ತು?
ಬುಕ್ನ ಒಂದ್ ದಿವಸಕ್ಕೆ ಒಂದ್ ಅಕ್ಷರ ಓದ್ತಾರೆ, ಅದನ್ನ ಫುಲ್ ಓದ್ಲೇಬೇಕು ಅಂತ ಮೈಂಡ್ ಅಲ್ಲಿ ಇಟ್ಕೊಂಡು
ಅದನ್ನ ಓದಿ ಗುರಿ ಮುಟ್ಟಬೇಕು ಅಂತ. ಆಮೇಲೆ ಇನ್ನೊಂದ್ ಏನಂದ್ರೆ, ಮುಂದೆ ನೀನ್ ಸ್ಕೂಲಲ್ಲಿ ಸ್ಕೂಲ್ದ ಒಂದು ಉದಾಹರಣೆ ಹೇಳ್ತೀನಿ. ಸ್ಕೂಲ್ನಲ್ಲಿ ನಿನಗೊಂದು ಬೌಂಡ್ರಿ ತರ ಹಾಕಿರ್ತಾರೆ, ಅಂದ್ರೆ ಅಲ್ಲಿ ಗುರಿ ಮುಟ್ಬೇಕು ಅಂದ್ರೆ ನೀವೇನ್ ಮಾಡ್ತೀರಾ, 4-5 ಜನ ಇರ್ತಾರೆ, ನೀವೇನ್ ಮಾಡ್ತೀರಾ, ಆ ಗುರಿಯತ್ತ ನೀವು ಓಡ್ಬಿಟ್ಟು ನೀವು ಗುರಿ ಮುಟ್ಬೇಕು, ಫಸ್ಟ್ ಬರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಗುರಿ ಮುಟ್ಬೇಕು. ಇದನ್ನ ಹೇಳಿದ್ರು ಸ್ವಾಮಿ ವಿವೇಕಾನಂದರು, ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆ ಗುರಿ ಇಡ್ಬೇಕು, ಗುರಿ ಮುಟ್ಬೇಕು ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಯಾವಾಗ ನಮ್ಮನ್ನ ನಿರಾಸೆ ಆವರಿಸಿಕೊಳ್ಳುತ್ತದೋ, ನಿರಾಸೆ ಅಂದ್ರೆ ನನ್ನ ಕೈಯಲ್ಲಿ ಆಗಲ್ಲ ಅಂತ ನಾವಾಗ ಅನ್ಕೊಳ್ತೀವೋ, ಯಾವಾಗ ನಮ್ಮನ್ನ ಅಜ್ಞಾನವೆಂಬ ಕತ್ತಲು ಕಾಡುವುದಕ್ಕೆ ಶುರುವಾಗುತ್ತೋ ಆಗ ವಿವೇಕಾನಂದರನ್ನು ನಾವು ನೆನಪಿಸ್ಕೊಳ್ಬೇಕು. ಓಕೆ, ವಿವೇಕಾನಂದರ ಹೆಸರು ದಾರಿದೀಪ ಆಗುತ್ತದೆ ನಮ್ಗೆ. ಅಂದ್ರೆ ನಮ್ಗೆ ಯಾವಾಗ ಕತ್ತಲು ಶುರು ಆಗ್ತದೆ, ನನಗೇನೂ ಬರಲ್ಲ, ನನಗೆ ಜೀವನನೇ ಬೇಡ ಅನ್ನೋ ಒಂದು ಸಂದರ್ಭ ಬಂದಾಗ ನಾವೇನ್ ಮಾಡ್ಬೇಕು? ಅವರ ಸ್ವಾಮಿ ವಿವೇಕಾನಂದವ್ರನ್ನ ದಾರಿದೀಪವಾಗಿ ತಗೋಬೇಕು, ಅವರ ಒಂದು ಪುಸ್ತಕಗಳನ್ನ ಓದ್ಬೇಕು, ಅವ್ರ ಬಗ್ಗೆ ತಿಳ್ಕೊಳ್ತಾ ಹೋಗ್ಬೇಕು. ನಮ್ಗೆ ಏನು ಗೊತ್ತಾಗಿಲ್ಲ ಅಂತ ಅಂದಾಗ ಅವರ ಮಾರ್ಗದರ್ಶನದ ಮುಖಾಂತರ ಹೋಗ್ಬೇಕು. ಅವ್ರನ್ನ ಆದಷ್ಟು ನಾನು ಅದಕ್ಕೆ ಬುಕ್ಸ್ಗಳನ್ನ ಆದಷ್ಟು ತಂದಿದ್ದೀನಿ. ಆ ಬುಕ್ಸ್ಗಳನ್ನ ಓದಿ ಆ ವ್ಯಕ್ತಿಯ ತರ ಆ ವ್ಯಕ್ತಿಯನ್ನ ನೀವು ಹಿಂಬಾಲಿಸ್ಬೇಕಂದ್ರೆ ಅವರ ಒಂದು ಬುಕ್ಸ್ಗಳನ್ನ ಓದಿ ಅವ್ರ ತರ ಆಗ್ಬೇಕು ಅಂತ. ಅರ್ಥ ಆಯ್ತಾ? ಇದಿಷ್ಟು ನಾನು ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರ ಒಂದು ವಿಚಾರಧಾರೆಯನ್ನ ಚಿಕ್ಕದಾಗಿ ಹೇಳ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ನಾನೊಂದಿಷ್ಟು ತಿಳ್ಕೊಂಡು ನಿಮಗೆ ಒಂದು ತಿಳಿಸುವಂತಹ ಒಂದು ಪ್ರಯತ್ನ ಪಡ್ತೀನಿ. ಹಾಗೆ ಮಕ್ಕಳಿಗೆ ನಾನು ಒಂದಿಷ್ಟು ಬುಕ್ಸ್ಗಳನ್ನ ತಂದಿದ್ದೆ. ಸ್ವಾಮಿ ವಿವೇಕಾನಂದವರು, ಶ್ರೀರಾಮಕೃಷ್ಣ ಪರಮಹಂಸರದೊಂದು ಬುಕ್ಸ್ ಇದೆ. ಹಾಗೆ ಇದು ಸ್ಫೂರ್ತಿಯ ಹೊಂಬೆಳಕು ಅಂತ ಒಂದು ಬುಕ್ಸು ಲಾಸ್ಟ್ ಟೈಮು ನಾಟಕಕ್ಕೆ ಹೋದಾಗ ತಂದಿದೆ. ಇದು ತುಂಬ ಚೆನ್ನಾಗಿದೆ. ಇದು ದಿನಕ್ಕೊಂದು ಮಕ್ಕಳಿಗೆ ಆದರೆ ನಾನು ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಯಾವುದು ಯೂಟ್ಯೂಬ್ ಚಾನಲ್ ಇದೆ ಅಲ್ಲಿ ಹಾಕ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಒಂದು ವಿವೇಕ ಗೀತೆಯನ್ನು ಹೇಳಿ ಸ್ವಾಮಿ ವಿವೇಕಾನಂದವರಿಗೆ ಸಮರ್ಪಣೆಯನ್ನು ಮಾಡ್ತಿದ್ದೀವಿ.
ಜಯ ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ, ಜಯ ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ, ಚಿರ ಸಮಾಧಿಯ ಗಿರಿಶಿಖರದಿಂ ನರರ ಸೇವೆಗೆ ಇಳಿದ ನರವರ, ಚಿರ ಸಮಾಧಿಯ ಗಿರಿಶಿಖರದಿಂ ನರರ ಸೇವೆಗೆ ಇಳಿದ ನರವರ, ಸುಪ್ತ ದೈವರೇ ಏಳಿರೇಳಿ, ಲುಪ್ತ ಪದವಿಯ ಮರಳಿ ತಾಡಿ, ಸುಪ್ತ ದೈವರೇ ಏಳಿರೇಳಿ, ಲುಪ್ತ ಪದವಿಯ ಮರಳಿ ತಾಡಿ, ಸಪ್ತ ಭುವಿಗಳ ಆಳಿರೆನುತ ದೀಪ್ತವಾಣಿಯ ಜಗದಿ ಮೊಳಗಿಹೆ, ಸಪ್ತ ಭುವಿಗಳ ಆಳಿರೆನುತ ದೀಪ್ತವಾಣಿಯ ಜಗದಿ ಮೊಳಗಿಹೆ. ಜಯ ವಿವೇಕಾನಂದ ಗುರುವರ ಭುವನ ಮಂಗಳಕಾರಿ, ವಿಶ್ವವ್ಯಾಪಕ ಪ್ರೇಮ ಮೂರ್ತಿಯೇ, ವಿಶ್ವದ್ಯೋತಕ ಪರಮಜ್ಞಾನಿಯೇ, ವಿಶ್ವವ್ಯಾಪಕ ಪ್ರೇಮ ಮೂರ್ತಿಯೇ, ವಿಶ್ವದ್ಯೋತಕ ಪರಮಜ್ಞಾನಿಯೇ, ವಿಶ್ವಮುಕ್ತಿ ಸಮರ್ಪಿತಾತ್ಮನೆ, ವಿಶ್ವವಂದ್ಯನೆ ಜಯತು ಜಯತು. ವಿಶ್ವಮುಕ್ತಿ ಸಮರ್ಪಿತಾತ್ಮನೆ, ವಿಶ್ವವಂದ್ಯನೆ ಜಯತು ಜಯತು. ಜಯ ವಿವೇಕಾನಂದ ಗುರುವರ, ಭುವನ ಮಂಗಳಕಾರಿ.